ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ನಿರ್ಗತಿಯರ ಆಶ್ರಮ, ಕರ್ನಾಟಕ ಸ್ನೇಹಜೀವಿ ಆಶ್ರಮ. ಇಲ್ಲಿ ಸುಮಾರು ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಇದ್ದಾರೆ ಸ್ನೇಹಿತರೆ. ಈ ಸೇ ನಮ್ಮ ಸೇವೆ ನೋಡಿ, ಕರ್ನಾಟಕ ಸ್ನೇಹಜೀವಿ ಆಶ್ರಮ ಯಲಹಂಕ. ನೋಡಿ, ಇವರೇ ಪಾಪ ಮುದುಕರು ಒಳಗಡೆ ಇದನ್ನು ಇದ್ದಾರೆ, ಏಜ್ ಬಾರಾಗಿರೋರು. ನಾವು ಸೇವೆ ಸ್ಟಾರ್ಟ್ ಮಾಡೋಣ. ನಿರಂತರ ನಮ್ಮ ಸೇವೆ ನಮ್ಮ Shabari janaseva trust ವತಿಯಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವ, ರಾಜ್ಯ ಸಾರಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಬಂತು. ತಮ್ಮೆಲ್ಲರ ಸಹಕಾರದಿಂದ, ದಯವಿಟ್ಟು ನಿಮ್ಮ ಸಹಕಾರ ಇದೇ ಥರಲೇ ಇದೆ. ನಮ್ಮ ಸೇವೆ ನಿರಂತರ ಮುಂದುವರಿಯುತ್ತಾ ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ತರಹ ಸಮಾಜಮುಖಿ ಸೇವೆಯನ್ನು ಮಾಡುತ್ತಾ ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಒಳಿತು ಮಾಡು ಮನುಜ, ನೀ ಇರೋದು ಮೂರು ದಿವಸ. ದಯವಿಟ್ಟು ಇದು ಇದೊಂದು ಮೀನಿಂಗ್ಗೆ ಎಷ್ಟು ದಿನ ಬದುಕಿದ್ರು ಯಾವತ್ತೋ ಒಂದು ದಿನ ನಾವು ಸ್ವಂತ ಮನೆಗೆ ಹೋಗಲೇಬೇಕು. ಇದ್ದಷ್ಟು ದಿನ ಒಳ್ಳೆಯವರಾಗಿರೋಣ, ಒಳ್ಳೇದು ಮಾಡೋಣ. ಬೀದಿಯಲ್ಲಿಂಥ ನಿರ್ಗತರಿಗೆ, ಅನಾಥರಿಗೆ ವಾರ ವಾರ ಊಟ ಕೊಡೋದಾಗಲಿ, ಪ್ರತಿಯೊಂದು ನಮ್ಮ Shabari janaseva trust ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿಯುತ್ತಾ. ನೋಡು, ಮುದುಕರು ಪಾಪ ಏನು ಮಾಡೋಕ್ಕಾಗಲ್ಲ. ಯಾರ ಯಾರ ಪರಿಸ್ಥಿತಿ ಏನಿದೆಯೋ, ನಾವು ಕೂಡ ಆ ಥರ ಸೇವೆ ಮಾಡಲಿಲ್ಲ ಅಂದರೆ ಹೆಂಗೆ ಪಾಪ. ನೋಡು, ಈ ಅಪ್ಪಗೆ ಬಂದು ಕಾಲುಗಳೇ ಇಲ್ಲ, ನಡೆಯೋಕ್ಕೆ ಆಗಲ್ಲ ಪಾಪ, ದೇಕ್ತಾನೆ, ಕಾಲುಗಳೇ ಇಲ್ಲ. ದಯವಿಟ್ಟು ನೋಡಿ, ಏನೋ ಒಂದು ಸೇವೆ ನಮ್ಮದು. ಅದೇ ಯಾರ ಪರಿಸ್ಥಿತಿ ಹೆಂಗೆ ಹೆಂಗಿದೆಯೋ ಗೊತ್ತಿಲ್ಲ. ಈ ಆಶ್ರಮ ಸ್ಟಾರ್ಟಿಂಗ್ ಆದಾಗಿಂದ ನಾನೇ ಮಾಡ್ತಾಯಿದ್ದೀನಿ. ಒಂದು ಸೇವೆ ನಿರಂತರ. ನಮ್ಮ ನಡೆ ಅನಾಥರು, ನಿರ್ಗತಿಯರು, ನಮ್ಮ ನಡೆ ಇವರ ಕಡೆ. ಸರಿ ಸ್ನೇಹಿತರೆ, ಮುಂದಿನ ಆಶ್ರಮದಲ್ಲಿ ಸಿಗೋಣ. ಜೈ ಹಿಂದ್.